ಉತ್ತರ ನಮ್ಮೊಳಗೆ ಅದ. ಏನು ಉತ್ತರ ಅದ ಅಂದ್ರ, ಇಷ್ಟು ಮಳಿ ಬರ್ತದ, ಈ ಮಳಿ ಬಂದರೂ ಸಹಿತ ನಮ್ಮ ನೆಲೋಗಿ ಜನ, ನಮ್ಮ ನೆಲೋಗಿ ಭಕ್ತರು ನನ್ನ ಪುರಾಣ ಕೇಳಾಕ ಬರ್ತಾರೋ ಬರಲ್ಲ ಅಂತ ಶರಣ ಬಸಪ್ಪ ಟೆಸ್ಟ್ ಮಾಡಕ್ಕೆ ಇವತ್ತೊಂದು ದಿವಸ ಎಕ್ಸಾಮ್ ಇಟ್ಟ. ಈ ಪರೀಕ್ಷೆಯೊಳಗೆ ನೀವೆಲ್ಲ ಏನು ಬಂದಿರಲ್ಲ, ಪಾಸ್ ಆಗಿರಿ. ಏನಾಗಿರಿ? ಪಾಸ್ ಆಗಿರಿ. ಮಳಿ ಬರಲಿ, ಚಳಿ ಬರಲಿ, ಉರಿ ಬರಲಿ, ಮತ್ತೊಂದು ಬರಲಿ, ಮಗದೊಂದು ಬರಲಿ, ಹೇ ಭಗವಂತ, ಹೇ ಶರಣ ಬಸವ, ನಿನ್ನ ಕೃಪೆಯೊಂದ ನನಗೆ ಇರಲಿ ಅಂತ ನೀವೆಲ್ಲ ಬಂದಿರಲ್ಲ, ಆ ಭಗವಂತ ನಿಮಗೆ ಒಳ್ಳೇದ ಮಾಡೇ ತೀರ್ತಾನೆ ಅನ್ನುವಂಥ ಭಾವ ನನ್ನೊಳಗ ಅದೇ. ಆ ಭಾವದಿಂದನೇ ವೇದಿಕೆ ಮೇಲೆ ನಾನು ಕೂತಿದ್ದೀನಿ ವಿನಃ ಮತ್ತೊಂದು ಕಾರಣಕ್ಕೆ ಅಲ್ಲ. ಹಾಗ ಶರಣ ಬಸವೇಶ್ವರರ ಪುರಾಣ ಈ ಎಲ್ಲ ಪುರಾಣಗಳಂತೆ ಅಲ್ಲ. ಬೇಡಿದವರಿಗೆ ಬೇಡಿದಿಷ್ಟಾರ್ಥಗಳನ್ನು ದಯಪಾಲಿಸಿರುವಂಥ ಬರಗಾಲದ ಬಂಟ ಅಂತ ಆತನಿಗೆ ನಾವು ಕರ್ಕೊಂಡು ಬರ್ತೀವಿ. ಯಾವ ಬರಗಾಲದ ಸಮಯದೊಳಗೂ ಸಹಿತ ಮಳೆಯನ್ನ ತರಿಸಿರುವಂಥ ಪವಾಡ ಪುರುಷ ಅದು ನಮ್ಮ ಚರಿತ್ರೆ ನಾಯಕ ಶರಣ ಬಸವೇಶ್ವರರು ಅನ್ನೋದು ನೆನಪಿರಬೇಕು. ಅಂಥ ಮಹಿಮಾಶಾಲಿಯಾಗಿರುವಂಥ ಶರಣ ಬಸವೇಶ್ವರರ ಪುರಾಣವನ್ನು ನಾವು ನೀವುಗಳೆಲ್ಲ ಈ ಒಂದು ಕಾರ್ಯಕ್ರಮದೊಳಗೆ ಆಲಿಸ್ಕೊಂಡು ಬಂದಿರುವಂಥವರಾಗಿದ್ದೀವಿ. ಇಂಥ ಶರಣ ಬಸವೇಶ್ವರರ ಬದುಕಿನ ಚಿತ್ರಣವನ್ನು ನಿಮ್ಮೆಲ್ಲರ ಎದುರಿಗೆ ಬಿಚ್ಚಿಡುವಂಥ ಜವಾಬ್ದಾರಿಯನ್ನು ನೀವು ನನಗೆ ಕೊಟ್ಟಿದ್ದೀರಿ. ಅವರ ಬದುಕು ಹೆಂಡತಿ ಮಕ್ಕಳಿಗಾಗಿ ಅಲ್ಲ, ಅವರ ಬದುಕು ಮನೆ ಮಠ ಹೊಲಕ್ಕಾಗಿ ಅಲ್ಲ, ಅವರ ಬದುಕು ದಾಸೋಹದ ಬದುಕಾಗಿತ್ತು. ಬಂದಿರುವಂಥ ಹಸಿದ ಹೊಟ್ಟೆಗಳಿಗೆ ತಂಪನ್ನ ಮಾಡುವಂಥ ಜವಾಬ್ದಾರಿ ಶರಣ ಬಸವೇಶ್ವರರು ಹೊತ್ತುಕೊಂಡಿದ್ರು. ಅಂಥ ಶರಣ ಬಸವೇಶ್ವರರ ಪುರಾಣ ನಿನ್ನೆಯ ದಿವಸ ಅಯ್ಯನವರ ಮನೆಯಲ್ಲಿ ಅಕ್ಷರಾಭ್ಯಾಸವನ್ನು ಕಲಿಸಬೇಕು ಅಂತ ಹೇಳಿ ಅವರ ತಂದೆ ತಾಯಿಗಳು, ತಂದೆ ಹೆಸರೇನು? ಏನವ್ವ? ಆದಯ್ಯ ಮತ್ತು ಮಡಿಯಮ್ಮ. ಅವಳಿಗೆ ಜೋರಾಗಿ ಚಪ್ಪಾಳೆ ಕೊಡು. ನಿಮ್ಮ ಮಕ್ಕಳು ಹೆಂಗೆ ಬೆಳಿಬೇಕು, ಹೆಂಗೆ ಬೆಳಿಬೇಕು ಅಂದ್ರೆ ಹಿಂಗೆ ಬೆಳಿಬೇಕು. ಅವರು ಹುಟ್ಟಿದ ಊರು ಯಾವುದು? ಯಾವುದು? ಎಲ್ಲರಿಗೂ ಜೋರಾಗಿ ಚಪ್ಪಾಳೆ ಕೊಡ್ರಿ ಪಾಪ. ಸಣ್ಣವ್ರು ಎಷ್ಟು ಚಲೋ ಲಕ್ಷ್ಯದಿಂದ ಕೇಳಾಕತ್ತ. ಅರಳ ಗುಂಡಗಿಯೊಳಗ ಯಾವ ಮನೆತನ? ಯಾವುದು? ಗುಡ್. ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಕೊಡು. ಸಾಕು, ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟರು ಹೊಳ್ಳಿ ನೀವೇ ಪುರಾಣ ಹೇಳಂಗ ಆಗ್ತೀರಿ, ನನಗೊತ್ತು ಸಾಕು. ಖುಷಿ ಅನ್ನಿಸ್ತದೆ. ಈಗಿನ ಕಾಲದೊಳಗ ಮಕ್ಕಳು ಹೆಂಗೆಂಗೋ ಚಟಕ್ಕೆ ಬಲಿಯಾಗಿ ಏನೇನೋ ಮಾಡಬಾರದ ಕೆಲಸಗಳನ್ನು ಮಾಡುವ ಸಮಯದೊಳಗ ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಅನ್ನುವಂಗ ಎಲ್ಲ ಬಾಲಕಿಯರು ಸೇರಿ ಪುರಾಣ ಲಕ್ಷ ಕೊಟ್ಟ ಕೇಳ್ತಿದಾರಲ್ಲ, ನಿಮ್ಮೆಲ್ಲ ನೆಲೋಗಿ ಗ್ರಾಮಕ್ಕೆ ಶರಣ ಬಸವನ ಕೃಪೆ ಯಾವತ್ತಿಗೂ ಇರಲಿ ಅನ್ನುವಂಥ ಭಾವ ಈ ಒಂದು ಸಂದರ್ಭದೊಳಗ ತಿಳಿಸಿ. ಅರಳ ಗುಂಡಗಿಯ ಸಾಲೋಕ್ಯ ಮನೆತನದ ಆದಯ್ಯ ಮತ್ತು ಮಡಿಯಮ್ಮರಿಬ್ಬರ ಮುದ್ದಿನ ಮಗನಾಗಿ ಬೆಳೆದಿರುವಂಥ ಶರಣ ಬಸವನಿಗೆ ಅಯ್ಯನವರ ಮನೆಯಲ್ಲಿ ಅಕ್ಷರಾಭ್ಯಾಸ ಪ್ರಾರಂಭ ಆಗ್ತದೆ. ಅಕ್ಷರಾಭ್ಯಾಸ ಪ್ರಾರಂಭವಾಗಿರುವಂಥ ಸಮಯ ಅಯ್ಯನವರು ಯಾವ ಪ್ರಶ್ನೆಯನ್ನ ಕೇಳ್ತಾರೋ ಆ ಪ್ರಶ್ನೆಗಳಿಗೆಲ್ಲ ಅಧ್ಯಾತ್ಮದ ಉತ್ತರವನ್ನು ಕೊಡೋಕೆ ಶರಣ ಬಸವ ಸಿದ್ಧರಾಗಿ ಕೂತಿದ್ದಾರೆ. 6-7ನೇ ವಯಸ್ಸಿನೊಳಗ ಏನನ್ನೂ ಅರಿಯದೆ ಇರುವಂಥ ಮುಗ್ಧ ಬಾಲಕನ ಬಾಯಿಯೊಳಗ ಅಧ್ಯಾತ್ಮದ ಪರಂಪರೆಯ ಹೊನಲು ಹಂಗ ಬರ್ಯಾಕತ್ತದ, ಗಂಗಾ ನದಿ ಹರಿದಂಗ ಹರಿಯಾಕತ್ತದ. ಗಂಗಾ ನದಿಯ ಓಪಾದಿಯೊಳಗ ಅಧ್ಯಾತ್ಮದ ವಿದ್ಯೆ ಶರಣ ಬಸವನಿಗೆ ಕರಗತವಾಗ್ಯದ. ಅಂಥ ಮಹಿಮಾ ಪುರುಷನಾದ ಶರಣ ಬಸವ 2 ವರ್ಷಗಳ ಕಾಲ ಅಯ್ಯನವರ ಮನೆಯಲ್ಲಿ ಅಕ್ಷರಾಭ್ಯಾಸವನ್ನ ಮಾಡಿದ ಮ್ಯಾಲ ಆದಯ್ಯ ಮತ್ತು ಮಡಿಯಮ್ಮರಿಬ್ಬರಿಗೆ ಅಯ್ಯನವರು ಕರೆಸ್ಕೊಳ್ಳುತ್ತಾರೆ. ಈಶ್ವರ ಮಹಾರಾಜ ಕಿ. ನೀವು ಮಾತಾಡ್ಲಿ ಅಂತಾನೆ ಲೈಟ್ ಹೊಂಟ.
ಮನ್ಯಾಗನು ಮಾತು, ಆಜು ಬಾಜುನ್ಯಾಗ ಮಾಟ, ಹೊಲದಾಗ ಹೋದಾಗ ಮಾತು, ಹೊಳ್ಳಿ ಕನಸಿನಾಗ ಕೇಳಿದ್ರು ಕನಸಿನಾಗೂ ಅದೇ ಮಾತು. ಒಂದು ತಾಸರೆ ಮಾತು ಬಿಟ್ಟು ಒಂದು ಸ್ವಲ್ಪ ಈ ಕಡೆ ಬರ್ರಿ. ಇರ್ಲಾರ್ದ ಸರ್ಲಾರ್ದ ಅದು ಹಂಗ ಇದು ಹಿಂಗ, ಆ ಮಾತುಗಳಾಡೋದ್ರಿಂದ ಏನು ಉಪಯೋಗ ಇಲ್ಲ. ಒಂದು ತಾಸರೆ ಗುರುಭಜನೆ ಅನ್ನೋದನ್ನು ಮಾಡಿ ಶಿವಸ್ತುತಿ ಅನ್ನುವಂಥದ್ದನ್ನು ಮಾಡಿ ಸಾರ್ಥಕತೆ ಮಾಡ್ಕೊಳ್ಬೇಕಾಗ್ಯದ ವಿನಃ ಮಾತ ಆಡಿ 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 ಬಾಯಿ ಹೊಲಸು ಮಾಡ್ಕೊಳ್ಳಾಕ ಬಾಯಿ ಇಲ್ಲ. ಆದಯ್ಯ ಮಡಿಯಮ್ಮರಿಬ್ಬರಿಗೆ ಅಯ್ಯನವರು ಮನೆಗೆ ಕರೆಸ್ಕೊಂಡಿದ್ದಾರೆ. ತಂದೆ ತಾಯಿಗಳಿಬ್ಬರಿಗೆ ಅಯ್ಯನವರು ಹೇಳ್ತಿದಾರ, ಯಪ್ಪ ನಿನ್ನ ಮಗ ಎಂಥ ದೊಡ್ಡ ಮೇಧಾವಿ ಅದಾನಂದ್ರ, ಪಂಡಿತ ಅದಾನಂದ್ರ, ನಾನು ಕೇಳುವ ಪ್ರಶ್ನೆಗಳನ್ನು ಮೀರಿರುವಂಥ ಉತ್ತರವನ್ನು ಕೊಡ್ತಿದ್ದಾನೆ. ನಾನು ಕೇಳುವ ಪ್ರಶ್ನೆಗಳಿಗೆ ಮೀರಿರುವ ಉತ್ತರ ನಿನ್ನ ಮಗನ ಬಾಯಿಂದ ಬರಾಕತ್ತದ. ಈತನಿಗೆ ಅಕ್ಷರಾಭ್ಯಾಸ ಕಲಿಸ್ತೀನಿ ಅನ್ನೋದು ನನ್ನ ಭ್ರಮೆ. ನೋಡ್ರಿ ಗುರುಗಳು ಹೆಂಗೆ ಹೇಳಕತ್ತಾರ. ಈತನಿಗೆ ನಾನು ವಿದ್ಯಾಭ್ಯಾಸ ಕಲಿಸ್ತೀನಿ ಅನ್ನೋದು ನನ್ನ ಭ್ರಮೆಯದಪ್ಪ. ಆತ ಹುಟ್ಟಿಂದನೇ ಪಂಡಿತನಾಗಿ ಹುಟ್ಟಿದಾನ, ಜ್ಞಾನಿಯಾಗಿನೇ ಈ ಭುವಿಗೆ ಬಂದಿದಾನ. ಇಂಥ ಭುವಿಯನ್ನ ಬೆಳಗುವುದಕ್ಕಾಗಿನೇ ಶರಣ ಬಸವನ ಜನನ ಆಗ್ಯದ. ಈತನಿಗೆ ಪಾಠ ಮಾಡುವಂಥಾದ ನನ್ನಿಂದ ಅಸದಳವಾಗಿರುವಂಥದ್ದೇ. ಈತನಿಗೆ ಅಧ್ಯಾತ್ಮದ ಪಾಠ ಬೇಕಾಗ್ಯದ. ಅಧ್ಯಾತ್ಮದೊಳಗ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರಗಳು ಅನ್ನುವಂಥ ಪಾಠ ಬೇಕಾಗ್ಯದ. ಈತನ ವಿದ್ಯೆ ನಾನು ಕಲಿಸುವ ವಿದ್ಯೆಯಲ್ಲ. ನೋಡ್ರಿ ಎಷ್ಟು ಚಲೋ ಹೇಳ್ದ. ಈತನಿಗೆ ಕೊಡುವ ವಿದ್ಯೆ ನಾನು ಕಲಿಸುವಂಥ ವಿದ್ಯೆಯಲ್ಲ, ಈತ ಪರಬ್ರಹ್ಮದ ಜ್ಞಾನವನ್ನು ಹೊಂದಿರುವಂಥ ಪುಣ್ಯಾತ್ಮ ನಿದಾನ. ಈತನಿಗೆ ನಾನೇನು ಹೇಳಬೇಕಾಗ್ಯದ? ಶರಣ ಬಸವ ನೋಡ್ರಿ ಎಷ್ಟು ಚಲೋ ಹೇಳ್ತಾರ ಗುರುಗಳು, ಅಯ್ಯನವ್ರು ಹೇಳಾಕತ್ತಾರ. ಶರಣ ಬಸವ, ನಿನಗ ಪಾಠ ಮಾಡುವಂಥವ ನನಗಲ್ಲಪ್ಪ, ನಿನ್ನ ಗುರುವನ್ನ ಅರಸಿ ನೀನು ಹೋಗಬೇಕಾಗ್ಯದ. ಇವತ್ತಿಗೆ ನಾನು ನಿನಗ ಕೊಡುವ ಅಕ್ಷರ ಅಭ್ಯಾಸ ಇವತ್ತಿಗೆ ಮುಗಿದು ಹೋಯಿತು ಅಂದಾಗ ಶರಣ ಬಸವ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಕ್ಕೆ ಹೋಗ್ತ.
ಯಾವಾಗ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಾಕ ಹೋದ್ನೋ, ಅಯ್ಯನವ್ರಂತಾರ, ಅಯ್ಯಪ್ಪ ನೀನು ನನಗೆ ನಮಸ್ಕಾರ ಮಾಡಿ ನನಗೆ ಯಾವ ಪಾಪಕ್ಕೆ ಕಳಿಸ್ತೀಯೋ ಬೇಡ, ನೀನು ಮೇಧಾವಿ, ನೀನು ಪಂಡಿತ, ನೀನು ಜ್ಞಾನಿ, ಪಾಂಡಿತ್ಯವನ್ನು ಗಳಿಸಿಕೊಂಡಿರುವಂಥ ಪುಣ್ಯಾತ್ಮ ನೀನದಿಯಪ್ಪ. ನಿನ್ನ ಅಕ್ಷರ ಅಭ್ಯಾಸ ನನ್ನಿಂದಲ್ಲ, ಹೋಗು, ನಿನ್ನ ಗುರುವನ್ನ ಅರಸಿ ನೀನು ಹೊರಡು ಅಂತ ಹೇಳಿ ತಂದೆ ತಾಯಿಗಳಿಬ್ಬರಿಗೆ ಮನವರಿಕೆ ಮಾಡಿ ಶರಣ ಬಸವನಿಗೆ ಕೊಟ್ಟು ಕಳುಹಿಸ್ತಾರೆ. ಮನೆಗೆ ಕರ್ಕೊಂಡು ಬರ್ತಾರ. ಮನೆಗೆ ಕರ್ಕೊಂಡು ಬಂದ ದಿವಸ ಅದೇ ದಿನ ಮಲಗುತ್ತಾನೆ ಶರಣ ಬಸವ. ಮಲಗಿದ್ದೆ ತಡ ರಾತ್ರಿ ಕನಸೊಂದು ಬೀಳ್ತದೆ. ಎಷ್ಟು ಚಲೋ ಕನಸು. ಶರಣ ಬಸವನಿಗೊಂದು ಕನಸು ಬೀಳುತ್ತದೆ. ಆತ ಕನಸಿನೊಳಗ, ಶರಣ ಬಸವನ ಕನಸಿನೊಳಗ ಇಂಥಾದೊಂದು ವೃತ್ತಾಂತ ನಡೀತದಲ್ಲ, ಮೈ ರೋಮಾಂಚನ ಆಗ್ತದೆ. ಮಲಗಿರುವ ಸಮಯದೊಳಗ ಕನಸೊಳಗ ಬಂದ ಹೇಳ್ತಾನ ಗುರುರಾಯ, ಹೇ ಶರಣ ಬಸವ, ನಿನಗಾಗಿ ನಾನು ಕಾಯುತ್ತಿದ್ದೇನೆ. ನೋಡ್ರಿ, ನಾವು ಅವ್ರಿಗೆ ಕಾಯ್ದ್ರ ಶಿಷ್ಯಾಗ ಗುರುನೇ ಕಾಯಕತ್ತ. ನಾವು ಗುರುವಿಗಾಗಿ ಕಾಯ್ದ್ರ ಗುರುವೇ ಶಿಷ್ಯನಿಗಾಗಿ ಕಾಯ್ತಿದಾನ. ಕನಸಿನೊಳಗ ಬಂದು ಹೇಳ್ತಿದಾನ, ಹೇ ಶರಣ ಬಸವ, ನಿನಗಾಗಿ ನಾನು ಹಂಬಲಿಸುತ್ತಿದ್ದೇನಯ್ಯ. ನೀನು ಯಾವಾಗ ನನ್ನತ್ತ ಬರುತ್ತೀಯೋ ನನ್ನ ಜ್ಞಾನವನ್ನೆಲ್ಲ ನಿನ್ನ ಮಸ್ತಕದೊಳಗೆ ಕರ ತಲ ಮಲಕವಾಗಿ ಧಾರೆ ಎರಬೇಕಾಗ್ಯದಪ್ಪ, ಬಾ. ಇಷ್ಟ ಅನ್ನೋದೇ ತಡ ಶರಣ ಬಸವನ ಕನಸು ಗುರುಗಳ ಶಿಷ್ಯಾಗ ಕರೆಯಾಕತ್ತಾರ. ನಮ್ಮ ಕನಸು ಆತನ ಕನಸು ಎಷ್ಟು ವ್ಯತ್ಯಾಸ. ಕನಸಿನೊಳಗ ರಾಜ ಆಗ್ತೀವಿ, ರಾಣಿ ಆಗ್ತೀವಿ, ಮಂತ್ರಿ ಆಗ್ತೀವಿ, ಬಂಗಾರದ ತಟ್ಟಿಯೊಳಗ ಊಟ ಮಾಡ್ತೀವಿ, ಬಂಗಾರದ ಗ್ಲಾಸ್ನೊಳಗ ಹಾಲು ಕುಡಿತೀವಿ, ಅಂಥಿಂಥ ಬೆಡ್ ಇರಲ್ಲ, ಬಂಗಾರದ ಸೋಫಾದೊಳಗ ಕುಂತಿರ್ತೀವಿ, ಅಂಥ ಕನಸನ್ನ ಕಾಣ್ತಿರ್ತೀವಿ. ನಾವು ಮುಂಜಾನೆ ಎದ್ದ ನೋಡಿದ್ರೆ ಅದೇ ಹಾಳ ಹಾಸಿಗೆಗೆ ಮಲ್ಕೊಂಡಿರ್ತೀವಿ. ಇದು ನಮ್ಮ ಕನಸು, ಇದು ನಮ್ಮ ಕನಸು. ಹಾಳ ಹಾಸಿಗೆಯಾಗನೇ ಬದುಕಾಗಿರ್ತದ ವಿನಃ ಆತನ ಕನಸು ಹೆಂಗದ, ನಮ್ಮೆಲ್ಲರ ಕನಸು ಹೆಂಗದ. ತಿರುಕ ನೋರ್ವ ಕನಸು, ನಿಮ್ಮ ಪಾಠ ಇರ್ಬೇಕು, ಯಾರಾದ್ರೂ ಓದಿರ್ಬೇಕು. ತಿರುಕನ ಕನಸು ಅಂತ ಇದ್ದಿರ್ಬೇಕಾ? ತಿರುಕನ ಕನಸು ಎಷ್ಟು ಚಲೋ ಅದ ಪಾಠ. ನಮ್ಮದೆಲ್ಲ ತಿರುಕನ ಕನಸಾದಂಗ ಬದುಕಾಗ್ಯದ ವಿನಃ ಶರಣ ಬಸವನ ಕನಸು ಅಂಟಿಂಥದಲ್ಲ.
ಅಕ್ಕ ಮಹಾದೇವಿಗೂ ಒಂದು ಕನಸು ಬೀಳುತ್ತದೆ. ಎಷ್ಟು ಚಲೋ ಬೀಳ್ತದ ಗೊತ್ತಿಲ್ಲ. ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ. ಎಷ್ಟು ಚಲೋ ಹೇಳ್ತಾಳ ಅಕ್ಕ ಮಹಾದೇವಿ, ವಚನದೊಳಗ ಬರಿತಾಳ ಕನಸು ಹೆಂಗಿತ್ತು ಅಂತ. ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಅಕ್ಕಿ ಅಡಕೆ ತೆಂಗಿನ ಕಾಯಿ ಕಂಡೆ. ನೋಡ್ರಿ ಹೆಂಗದ, ನಮಗ ಹೊಲ ಬಂದಂಗ ಆತದ, ಹೊಲದೊಳಗೆ ಯಾರು ಮಣ್ಣು ಮಾಡಿರ್ತಾರ ಅವ್ರು ಬಂದಂಗೆ ಆಗಿರ್ತದೆ. ಹೆಣ ಬರ್ತಾವ, ರೊಕ್ಕ ಬರ್ತದ, ರೂಪಾಯಿ ಬರ್ತದ, ಬಂಗಾರ ಬರ್ತದ, ಬೆಳ್ಳಿ ಬರ್ತದ. ನೆನಪಿರಲಿ, ಇವು ಯಾವ ನಮ್ಮ ಜೊತೆಗೆ ಬರುವಂಥವಲ್ಲ. ಅಕ್ಕಿ ಅಡಕಿ ತೆಂಗಿನಕಾಯಿ ಯಾವತ್ತಿಗೂ ದೇವ್ರಿಗೆ ಸಮರ್ಪಿತ ಆಗ್ತದ. ಅಂಥ ಫಲದಾಯಕವಾಗಿರುವಂಥದ್ದು ನನ್ನ ಕನಸಿನೊಳಗೆ ಬಂದಾದ ಅಂತ ಅಕ್ಕ ಮಹಾದೇವಿ ಬರೀತಾಳೆ. ಮತ್ತೆ ಮುಂದುವರೆದ ಸುಲಿ ಪಲ್ಲ ಗೊರವನು ಭಿಕ್ಷುಕಕ್ಕೆ ಬಂದುದ ಕಂಡೆನವ್ವ. ಸುಲಿಪಲ್ಲ ಗೊರವ ಅಂದ್ರೆ ಈ ಸಣ್ಣ ಹುಡುಗರಿಗೆ ಏನು ಮುಟ್ಟುತ್ತೀರಿ ನೀವು? ತೊಟ್ಲಾಗ ಹಾಕಬೇಕಾದ್ರೆ ಎಷ್ಟು ಚಲೋ ಅದಾವಂತ ಏನು ಮುಟ್ಟುತ್ತೀರಿ? ಗಲ್ಲ ಮುಟ್ಟುತ್ತೀರಿಲ್ಲ. ಸುಲಿಪಲ್ಲ ಗೊರವ ಅಂದ್ರ ಮುದ್ದು ಮುದ್ದಾಗಿರುವಂಥ ಕೆನ್ನೆಯನ್ನು ಹೊಂದಿರುವಂಥ ಪುಣ್ಯಾತ್ಮ ಭಿಕ್ಷುಕಕ್ಕೆ ಬಂದಾನ. ಆತ ಬೇರಾರು ಅಲ್ಲ, ಚನ್ನಮಲ್ಲಿಕಾರ್ಜುನನೇ ಬಂದಾನ. ಅವನಿಗೆ ಕರ್ಕೊಂಡು ಹಿಡ್ಕೊಳ್ಬೇಕು ಅಂತೀನಿ, ಎಚ್ಚರಾಗಿ ಬಿಟ್ಟಾದ ಅಂತಳ ಅಕ್ಕ ಮಹಾದೇವಿ. ಇದು ಕನಸು. ಆಗ ಶರಣ ಬಸವನಿಗೆ ಕನಸಿನೊಳಗ ಗುರು ರಾಯ ಕರಿತಿದ್ದಾನೆ, ಶಿಷ್ಯ ನಿನಗಾಗಿ ನಾನು ಹಂಬಲಿಸಿರುವೆನಯ್ಯ, ನೀ ನನಗೆ ಗುರುವಾಗಬೇಕೆಂದು ಅನಂತ ಕಾಲ ತಪಿಸಿರಬೇಕು. ಬಹಳ ಚಲೋ. ಆಗ ಆ ಗುರು ಶಿಷ್ಯನಿಗಾಗಿ ಪರಿತಪಿಸ್ಬೇಕು. ಚಲೋ ಗಂಡಗ ಒಳ್ಳೆ ಹೆಂಡತಿ, ಒಳ್ಳೆ ಹೆಂಡತಿಗೆ ಒಳ್ಳೆ ಗಂಡ ಸಿಗಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ನೀವಿಬ್ರು. ಹೇಳದರ್ಥ ಆಯ್ತು? ಒಂದು ಹೆಣ್ಣಿಗೊಂದು ಗಂಡು, ಒಂದು ಗಂಡಿಗೊಂದು ಹೆಣ್ಣು ಸಿಗಬೇಕಾಗಿತ್ತು ಅಂದ್ರೆ ಪುಣ್ಯ ಮಾಡಿರಬೇಕು, ಸುಮ್ಮನೆ ಸಿಗಂಗಿಲ್ಲ. ಒಬ್ಬ ಗುರುವಿಗೆ ಓರ್ವ ಒಳ್ಳೆಯ ಶಿಷ್ಯ, ಒಳ್ಳೆಯ ಶಿಷ್ಯನಿಗೆ ಓರ್ವ ಒಳ್ಳೆಯ ಗುರು ಸಿಗಬೇಕಾಗಿತ್ತು ಅಂದ್ರ ಗುರು ಶಿಷ್ಯರಿಬ್ಬರು ಪುಣ್ಯ ಮಾಡಿರಬೇಕು, ಗುರು ಶಿಷ್ಯರಿಬ್ಬರು ಪುಣ್ಯ ಮಾಡಿರಬೇಕು. ಇದು ಹೆಂಗ ನೀವು ಮದುವೆಯನ್ನು ಮಾಡ್ಕೊಳ್ತೀರೋ ಹಂಗ ಅಧ್ಯಾತ್ಮದ ಪರಂಪರೆಯೊಳಗ ಗುರುವಿನ ಹೊರತಾಗಿ ಶಿಷ್ಯ, ಶಿಷ್ಯನ ಹೊರತಾಗಿ ಗುರು ಇರಾಕ ಸಾಧ್ಯನೇ ಇಲ್ಲ, ಬಿಟ್ಟಿರಾಕ ಸಾಧ್ಯನೇ ಇಲ್ಲ.
ಆಗ ಸಂತ ಶಿಶುನಾಳ ಶರೀಫರ ಜೀವನದೊಳಗೂ ನಡೀತದ ಘಟನೆ. ಎಷ್ಟು ಚಲೋ. ಗೋವಿಂದ ಭಟ್ರು ಬ್ರಾಹ್ಮಣ ಸಮಾಜದವರು, ನೆನಪಿರಲಿ. ಗೋವಿಂದ ಭಟ್ಟರು ಬ್ರಾಹ್ಮಣ ಸಮಾಜದವರು, ಶಿಷ್ಯ ಶರೀಫ ಮುಸಲ್ಮಾನ ಧರ್ಮದವರು, ಇಸ್ಲಾಂ ಧರ್ಮದವರು. ಅವರಿಬ್ಬರ ಗುರು ಶಿಷ್ಯರ ಭಾವೈಕ್ಯತೆ ಎಷ್ಟು ದೊಡ್ಡದಾಗಿ ಬೆಳೀತದೆ ಅಂದ್ರೆ ನೆನಪಲ್ಲಿಟ್ಕೊಳ್ಬೇಕು. ಶರೀಫ ಶಿಶುನಾಳದೊಳಗದಾನ, ಶರೀಫ ಶಿಶುನಾಳದೊಳಗದಾನ, ಗೋವಿಂದ ಭಟ್ಟ ಗುರು ಕಳಸದೊಳಗದಾನ. ಶಿಷ್ಯನ ಜನ್ಮ ಯಾವಾಗ ಶಿಶುವಿನಾಳದೊಳಗ ಆಗ್ತದೆ, ಗೋವಿಂದ ಭಟ್ಟಗ ಕಳಸದೊಳಗಿರುವ ಗೋವಿಂದ ಭಟ್ಟಗ ಕನಸು ಬೀಳುತ್ತದೆ, ಇವತ್ತಿಗೆ ನನ್ನ ವಿದ್ಯೆಯನ್ನ ಒಬ್ಬನೇವನ್ನ ಸ್ವೀಕಾರ ಮಾಡುವಂಥ ಪುಣ್ಯಾತ್ಮ ಶಿಷ್ಯ. ಹಾಡಿನ ಮುಖಾಂತರ ಶಿಷ್ಯ ಶರೀಫ ಸಾಹೇಬ ಹಾಡ್ತಾನೆ. ಆಗ ಕನಸಿನೊಳಗ ಗುರುರಾಯ ಬಂದು ಶರಣ ಬಸವನಿಗೆ, ಶಿಷ್ಯ ನಿನ್ನನ್ನ ಉದ್ಧರಿಸಬೇಕಾಗಿನೇ ನನ್ನ ಜನ್ಮ ಆಗ್ಯದಪ್ಪ, ಬಾ ನನ್ನತ್ತ ಬಾ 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 ಅಂತ ಯಾವಾಗ ಗುರು ರಾಯ ಹೇಳದ್ನೋ ಕನಸಿನೊಳಗ ಶರಣ ಬಸವ ಥಟ್ ಅಂತ ಎದ್ದು ಕುಂದಿರ್ತ. ತಂದೆ ತಾಯಿಗಳಿಬ್ಬರು ಕೇಳ್ತಾರ, ಯಾಕ ಶರಣ, ಏನಾಗ್ಯದ ಏನಾಗ್ಯದ ವಾ, ಏನು ಹೇಳಿ ಏನು ಹೇಳಿ? ಗುರುರಾಯ ಬಂದು ನನ್ನತ್ತ ಬಾ, ನನ್ನೆಲ್ಲ ಜ್ಞಾನ ನಿನಗ ಧಾರೆ ಎರಿಬೇಕಾಗ್ಯದ, ನಿನ್ನ ಅಧ್ಯಾತ್ಮದ ಜ್ಞಾನ, ನಿನ್ನ ಅಧ್ಯಾತ್ಮದ ಪರಂಪರೆ ಮುಂದುವರಿಸ್ಕೊಂಡು ಹೋಗಬೇಕಾಗ್ಯದ ಕಣಪ್ಪ, ಬಾ ಬಾ ಅನ್ನುವಂಥ ಶಬ್ದ ಗುರುರಾಯ ನನಗ ಹೇಳ್ತಿದಾನಂದಾಗ ಸಂಗಮ್ಮ, ಅರ್ಥಾತ್ ತಿಳಿತಲ್ಲ, ಸಂಗಮ್ಮ ಶರಣ ಬಸವನ ತಾಯಿ, ಇವರು ಪಡೆದವರು, ಅವಳು ಹಡೆದವರು. ಈ ವಿಷಯ ಮಡಿಯಮ್ಮ ಮತ್ತು ಸಂಗಮ್ಮರಿಬ್ಬರು ಚರ್ಚಿಸ್ತಾರ. ಕನಸಿನೊಳಗ ಬಂದದೇನಾರು ನನಸಾಗತ್ತೇನಂತ ಮಡಿಯಮ್ಮ ಅಂದಾಗ ಸಂಗಮ್ಮ ಅಂತಾಳ, ನನ್ನ ಕನಸಿನೊಳಗ ಬಂದಿದ್ದಕ್ಕನೇ ಶರಣ ಬಸವ ಹುಟ್ಟ್ಯಾನ, ನಿನ್ನ ಕನಸಿನೊಳಗ ಬಂದ ಪರಮಾತ್ಮ ಹೇಳಿದ್ದಕ್ಕನೇ ನಾನು ಈ ಮಗುವನ್ನ ನಿನ್ನ ಉಡಿಗೆ ಹಾಕಿನಿ. ಆ ಕನಸೆ ಹೆಂಗ ಸುಳ್ಳಂತಿ, ಕನಸೆ ಹೆಂಗ ನನಸಾಗಲ್ಲಂತೆವ್ವ, ಅದು ಆಗೇ ತೀರ್ತದ, ಅದು ಅಂಥಿಂಥದಲ್ಲ, ಸಾಕ್ಷಾತ್ ಗುರುರಾಯನೇ ಬಂದು ಇಂಥ ಮಾತು ಹೇಳಾಕತ್ತಾನಂದ ಮ್ಯಾಲ ಅದು ಆತನ ದಿವ್ಯ ಪ್ರಭೆ ಆಗ್ಯದವ. ಆತನ ಗುರು ಎಲ್ಲದಾನ ಅರಸಿ ಹೋಗಬೇಕಾಗ್ಯದಂದಾಗ ಮಡಿಯಮ್ಮನ ಕಣ್ಣೀರ ಕಪಾಳಕ್ಕೆ ಬರ್ತಾವೆ. ಇರುವಂಥ ಒಬ್ಬ ಮಗನನ್ನ ಯಾವ ಗುರುವಿಗೆ ಅರ್ಪಿಸಿ ನಾನು ಮತ್ತೆ ಹೀಗ ಉಳಿಬೇಕು ಅಂದಾಗ ಸಂಗಮ್ಮ ಸಮಾಧಾನ ಪಡಿಸ್ತಾಳ. ಜೋ ಹಣೆ ಬರದೊಳಗ ಏನಿರ್ತದವ ಅದು ಆಗಕ ಬೇಕಾಗ್ತದ. ಗುರುರಾಯ ಈತನಿಗಾಗಿ ಅರಸ್ತಿದಾನಂದ ಮ್ಯಾಲ, ಈತ ಗುರುರಾಯಿಗಾಗಿ ಕಾಯ್ತಿದಾನಂದ ಮ್ಯಾಲ ಗುರು ಶಿಷ್ಯರಿಗೆ ನಾವು ಅಗಲಿಸೋದು ಚಲೋ ಅಲ್ಲವ್ವ. ನಡಿ, ನಮ್ಮ ಮನೆತನದ ಗುರುಗಳು ಯಾರು ಅಂದ್ರ ಕಲಕೇರಿಯ ಮರುಳಾರಾಧ್ಯರು. ಕಲಕೇರಿಯ ಹಿರೇಮಠದ ಮರುಳಾರಾಧ್ಯರು ನಮ್ಮ ಮನೆತನದ ಗುರುಗಳಾಗ್ತಾರ. ಆ ಮನೆತನದ ಗುರುಗಳಿಂದ 8 ವರ್ಷದ ಬಾಲಕನಾದ ಶರಣ ಬಸವನಿಗೆ ದೀಕ್ಷೆಯನ್ನು ಕೊಡಿಸ್ಬೇಕಾಗ್ಯದ. ಅಂತಿಂತ ದೀಕ್ಷೆಯಲ್ಲ, ಆ ದೀಕ್ಷೆ ಆತನ ಬಾಳನ್ನ ಬೆಳಗಬೇಕಾಗ್ಯದ. ಅಂಗೈಯೊಳಗ ಲಿಂಗವನ್ನ ಕೊಟ್ಟು ಅಂಗ ಲಿಂಗ ಸಾಮರಸ್ಯದಿಂದ ಶರಣ ಬಸವನ ಜನ್ಮ ಸಾರ್ಥಕಪಡಿಸ್ಕೊಳ್ಬೇಕಾಗ್ಯದ. ಅಂಥ ದೀಕ್ಷೆಯನ್ನು ಕೊಡಿಸ್ಬೇಕಾಗ್ಯದ. ಇಷ್ಟು ಮಾತುಗಳನ್ನು ಹೇಳಿದ ಮ್ಯಾಲ ಮರುಮಾತನಾಡದೇ ಇರುವಂಥ ಮಡಿಯಮ್ಮ ಆದಯ್ಯರಿಬ್ಬರು ಆ ಮಗನಾಗಿರುವಂಥ ಶರಣ ಬಸವನಿಗೆ ಕಲಕೇರಿಯ ಹಿರೇಮಠದ ಮರುಳಾರಾಧ್ಯ ಗುರುಗಳ ಹತ್ತಿರ ಕರ್ಕೊಂಡು ಹೋಗ್ತಾರ. ಹೋಗೋದೇ ತಡ, ಗುರುಗಳು ಪೂಜೆಯನ್ನು ಮುಗಿಸಿ ಸ್ನಾನ ಪೂಜೆ ಪ್ರಸಾದಾದಿಗಳನ್ನು ಮುಗಿಸಿ ಕೂತಿರ್ತಾರ. ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರ. ಹೋದ ಮ್ಯಾಲ ಹೋಗೋದೇ ತಡ, ಶರಣ ಬಸವನ ಮಂದಸ್ಮಿತವಾಗಿರುವಂಥ ಮುಗುಳ್ ನಗೆಯ ಮುಖವನ್ನು ನೋಡಿದ ಮರುಳಾರಾಧ್ಯ ಗುರುಗಳು ಅಂತಾರ, ನನ್ನ ಶಿಷ್ಯ ನನಗಾಗಿ ಅರಸಿ ಬಂದಾನ, ಇದೇ ನನ್ನ ನಿಜವಾದ ಸಂಪತ್ತು, ಇದೇ ನಾನು ಅವನಿಗೆ ಕೊಡಬೇಕಾಗಿರುವಂಥ ನಿಜವಾದ ಜ್ಞಾನ ಅಂತ ತಿಳಿದು ಆ ಶಿಷ್ಯನನ್ನ ಅಲ್ಲೇ ಇರಿಸ್ಕೊಳ್ತಾರೆ. ಯಥಾವತ್ತಾಗಿ ದೀಕ್ಷೆಯನ್ನು ಕೊಡಬೇಕಾಗ್ತದೆ. ಏನಂತ ಭಿನ್ನವಿಸ್ಕೊಳ್ತಾರೆ ಅಂತಂದ್ರ ಭಾಳ ಚಲೋ ಭಿನ್ನವಿಸ್ಕೊಳ್ತಾರ. ಆದಯ್ಯ ಮಡಿಯಮ್ಮ ರಿಬ್ಬರ ಮುದ್ದಿನ ಮಗನಾದ ಶರಣ ಬಸವ 3 ಜನ ಸೇರಿ ಅವರಿಗೆ ವಿಳ್ಳೆಯನ್ನ ಕೊಟ್ಟು ಹಣ್ಣು ಹಂಪಲಗಳನ್ನು ಕೊಟ್ಟು ಭಿನ್ನವಿಸಿಕೊಳ್ಳುತ್ತಿದ್ದಾರ. ಏನು ಭಿನ್ನವಿಸಿಕೊಳ್ಳುತ್ತಿದ್ದಾರಂದ್ರ, ನರಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿಯೆಂಬುದ ತೊಡೆದು ಭಕ್ತನೆಂದೆನಿಸಿದ ಗುರುವೇ, ಚನ್ನ ಮಲ್ಲಿಕಾರ್ಜುನ ದೇವರ ಅಂದೆನ್ನ ಕೈ ವಶಕ್ಕೆ ತಂದು ಕೊಟ್ಟ ಗುರುವೇ, ನಿನಗೆ ನಮೋ ನಮಃ ಅಂತ ಹೇಳಿ ಉದ್ದಕ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿಬಿಡ್ತಿದ್ದಾರೆ.
ಇಂಥ ಭಕ್ತಿ ಭಾವದಿಂದ ಭಾವ ಪರವಶರಾಗಿ ಗುರುವಿನನ್ನು ಆರಾಧಿಸಿ ಆ ಗುರುವಿಗೆ ಭಿನ್ನವಿಸಿಕೊಳ್ಳುತ್ತಿದ್ದಾರೆ. ಗುರುರಾಯ, ಗುರುರಾಯ, ನನ್ನೆಲ್ಲ ಜನ್ಮದ ಪಾಪ ಕರ್ಮದ ಕತ್ತಲೆಗಳನ್ನು ಹೊಡೆದೋಡಿಸಿ ಈ ಜನ್ಮದೊಳಗ ಲಿಂಗ ದೀಕ್ಷೆಯನ್ನು ಕೊಟ್ಟು ಎನ್ನನ್ನು ಉದ್ಧರಿಸು ತಂದೆ ಅಂತ ಶರಣ ಬಸವ ಅಂಗಲಾಚುತ್ತಾನೆ. ಅಂಗಲಾಚಿರುವ ಸಂದರ್ಭದೊಳಗ ಗುರುನಾಥನಾದ ಕಲಕೇರಿಯ ಹಿರೇಮಠದ ಮರುಳಾರಾಧ್ಯ ಗುರುಗಳು ಶಿಷ್ಯನ ಆ ಜ್ಞಾನವನ್ನ ಹೊರಗೆ ಹಚ್ಚಬೇಕಂತ ಹೇಳಿ ಎರಡು ಮೂರು ಪ್ರಶ್ನೆಗಳನ್ನು ಮಾಡ್ತಾರ. ನಾನೇ ಗುರು, ನನ್ನ ಹತ್ರನೇ ನೀನು ಯಾಕೆ ತಗೊಳ್ಬೇಕು ಅಂದಾಗ ಶಿಷ್ಯ ಕೊಡುವಂಥ ಉತ್ತರ, ಆ ಗುರು ಕೇಳುವಂಥ ಪ್ರಶ್ನೆ, ಶರಣ ಬಸವ ಕೊಡುವಂಥ ಉತ್ತರ ತಂದೆ ತಾಯಿಗಳಿಬ್ಬರಿಗೂ ಆಶ್ಚರ್ಯವನ್ನು ಉಂಟು ಮಾಡ್ತದೆ. ಅಂಥ ಪ್ರಶ್ನೆಗಳು ಏನು ಅನ್ನುವಂಥ ವಿಚಾರ ನಾಳೆಯ ದಿವಸ ನಾವೆಲ್ಲ ಯೋಚಿಸೋಣ ಅನ್ನುವಂಥ ಮಾತನ್ನ ನಾ ಬಂದು ಕೂರ್ತೀನಿ ಅಂಥೇಳಿ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಹಾಕು. ಕಡಿಮೆ ಆಗ್ಯದರದ ಬ್ಯಾಟ್ರಿ ಹೋಗ್ಯಾವ. ನೀವು ಅರ್ಧ ಮಂದಿ ಏನದಿರಲ್ಲ, ಮುತ್ಯ ಏತೇನೆ ಹೇಳಾಕತ್ತೀವಿ, ಸುಮ್ಮನೆ ಬಂದೀವಿ, ನಾಳೆ ದಿವಸ ಮಳೆ ಬಂದ್ರೆ ಮನೆ ಬಿಟ್ಟು ಸಹಿತ ಹೊರಗೆ ಬರಲ್ಲ ಅನ್ನೋ ಲೆಕ್ಕದಾಗ ಹೇಳ್ದಂಗೆ ಆಯ್ತು. ಬರ್ತೀರವ? ಏನಾರು ಬರಲಿ, ಆ ಗುರುವಿನ ಕರುಣೆ ಅನ್ನೋದು ನಮ್ಮೆಲ್ಲರನ್ನ ಕಾಪಾಡಲಿ ಅನ್ನುವಂಥ ಮಾತನ್ನು ಈ ಒಂದು ಪ್ರಸಂಗದೊಳಗೆ ತಿಳಿಸಿ, ಆ ದಾಸೋಹಕ್ಕೆ ರೊಟ್ಟಿಯನ್ನು ಸಮರ್ಪಣೆ ಮಾಡುವಂಥವ್ರು ಸಮರ್ಪಣೆ ಮಾಡ್ತಾನೇ ಇದ್ದಾರೆ. ಆ ಎಲ್ಲ ಕುಟುಂಬದ.